ಎಲ್ಲರಿಗೂ ನಮಸ್ಕಾರ. Nature Eye YouTube ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಗಸ್ತು ಅರಣ್ಯ ಪಾಲಕರ ದೈಹಿಕ ಪರೀಕ್ಷೆಯ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈಗಾಗಲೇ ಹಲವಾರು ವೃತ್ತಗಳಲ್ಲಿ ದೈಹಿಕ ಪರೀಕ್ಷೆಯ ದಿನಾಂಕವನ್ನು ಘೋಷಣೆ ಮಾಡಿರುತ್ತಾರೆ. ಉದಾಹರಣೆಗೆ ಚಾಮರಾಜನಗರದಲ್ಲಿ ಏಪ್ರಿಲ್ ಹದಿನಾರರಿಂದ ಏಪ್ರಿಲ್ ಹತ್ತೊಂಬತ್ತರವರೆಗೆ ದೈಹಿಕ ಪರೀಕ್ಷೆ ಹಾಗೂ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂದರೆ ಶಾರೀರಿಕ ಮಾನದಂಡಗಳ ಪರೀಕ್ಷೆಯನ್ನು ಈಗಾಗಲೇ ಘೋಷಣೆ ಮಾಡಿರುತ್ತಾರೆ. ಇದೇ ರೀತಿ ವಿವಿಧ ವೃತ್ತಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ದಿನಾಂಕವನ್ನು ಘೋಷಣೆ ಮಾಡುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಗಸ್ತು ಅರಣ್ಯ ಪಾಲಕರ ದೈಹಿಕ ಪರೀಕ್ಷೆ ಒಂದು ಸಂಪೂರ್ಣವಾದ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೂ ಅದಕ್ಕಿಂತ ಮುಂಚೆ ನಮ್ಮ Nature Eye YouTube ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಬಂಧು ಬಳಗ ಮತ್ತು ಫ್ರೆಂಡ್ಸ್ಗಳೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಶುರು ಮಾಡೋಣ. ಗಸ್ತು ಅರಣ್ಯ ಪಾಲಕರ ದೈಹಿಕ ಪರೀಕ್ಷೆ. ಮೊದಲನೆಯದು ಶಾರೀರಿಕ ಮಾನದಂಡಗಳು, ದೈಹಿಕ ತಾಳ್ವಿಕ ಪರೀಕ್ಷೆ, ದೈಹಿಕ ಸಮರ್ಥತೆ ಪರೀಕ್ಷೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ವಿಶೇಷ ಸೂಚನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದು ಶಾರೀರಿಕ ಮಾನದಂಡಗಳ ಪರೀಕ್ಷೆ ಅಂದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್. ಇಲ್ಲಿ ಏನಪ್ಪಾ ಅಂದರೆ ಪುರುಷ ಅಭ್ಯರ್ಥಿಗಳಿಗೆ ಎತ್ತರ ಎಷ್ಟಿರಬೇಕಂದ್ರೆ ಕನಿಷ್ಠ ನೂರ ಅರವತ್ತ್ಮೂರು ಸೆಂಟಿಮೀಟರ್ ಇರಬೇಕು. ಇನ್ನು ಎದೆ ಸುತ್ತಳತೆ ಸಾಮಾನ್ಯ ಸ್ಥಿತಿಯಲ್ಲಿದ್ದಾಗ ಕನಿಷ್ಠ ಎಪ್ಪತ್ತೊಂಬತ್ತು ಸೆಂಟಿಮೀಟರ್ ಇರಬೇಕು ಮತ್ತು ದೀರ್ಘ ಉಸಿರಾಟವನ್ನು ತೆಗೆದುಕೊಂಡಾಗ ಅಂದರೆ ಎದೆ ಕನಿಷ್ಠ ಹಿಗ್ಗುವಿಕೆ ಐದು ಸೆಂಟಿಮೀಟರ್ ಆಗಲೇಬೇಕು. ಇಲ್ಲಿ ಏನಪ್ಪಾ ಅಂದರೆ ಅರಣ್ಯ ಬುಡಕಟ್ಟು ಪರಿಶಿಷ್ಟ ಪಂಗಡದವರಿಗೆ ಕನಿಷ್ಠ ನೂರ ಐವತ್ತೆರಡು ಸೆಂಟಿಮೀಟರ್ ಹೈಟ್ ಇರಬೇಕು, ಅಂದರೆ ಎತ್ತರ ಇರಬೇಕು. ಇನ್ನು ಎದೆ ಸುತ್ತಳತೆ ಸಾಮಾನ್ಯ ಸ್ಥಿತಿಯಲ್ಲಿದ್ದಾಗ ಕನಿಷ್ಠ ಎಪ್ಪತ್ನಾಲ್ಕು ಸೆಂಟಿಮೀಟರ್ ಇರಬೇಕು. ಅವ್ರದ್ದು ಕನಿಷ್ಠ ಹಿಗ್ಗುವಿಕೆ ಐದು ಸೆಂಟಿಮೀಟರ್ ಇರಬೇಕಾಗತ್ತೆ. ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳಿಗೆ ಎತ್ತರ ಕನಿಷ್ಠ ನೂರ ಐವತ್ತು ಸೆಂಟಿಮೀಟರ್ ಇರಬೇಕಾಗತ್ತೆ. ಅವರ ಕನಿಷ್ಠ ತೂಕ ನಲವತ್ತು ಕೆ ಜಿ ಇರಬೇಕು. ಇಲ್ಲಿ ಅರಣ್ಯ ಬುಡಕಟ್ಟು ಪರಿಶಿಷ್ಟ ಪಂಗಡದವರಿಗೆ ಕನಿಷ್ಠ ನೂರ ನಲವತ್ತೈದು ಸೆಂಟಿಮೀಟರ್ ಎತ್ತರ ಇರಬೇಕಾಗತ್ತೆ. ನೆಕ್ಸ್ಟು ಕನಿಷ್ಠ ತೂಕ ಮೂವತ್ತೆಂಟು ಕೆ ಜಿ ಇರಬೇಕಾಗತ್ತೆ. ಸೊ ಇಲ್ಲಿ ಟಿಪ್ಪಣಿಯಲ್ಲಿ ಏನು ಹೇಳಿದ್ದಾರೆ, ಪುರುಷ ಅಭ್ಯರ್ಥಿಗಳಿಗೆ ಅನ್ವಯ ಆಗುವ ಮೇಲ್ಕಂಡ ಎಲ್ಲ ಶಾರೀರಿಕ ಮಾನದಂಡಗಳು ಪುರುಷ ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ಅನ್ವಯ ಆಗುವ ಮೇಲ್ಕಂಡ ಎಲ್ಲ ಶಾರೀರಿಕ ಮಾನದಂಡಗಳು ಮಹಿಳಾ ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಅನುಸರಿಸತಕ್ಕದ್ದು. ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ ನೋಡಬೇಕಾಗಿದ್ದೇನಪ್ಪ ಅಂದ್ರೆ ಪುರುಷ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ತೂಕವನ್ನು ತೆಗೆದುಕೊಳ್ಳುವುದಿಲ್ಲ, ಇದು ನೀವು ಗಮನದಲ್ಲಿರಬೇಕು. ಗಸ್ತು ಅರಣ್ಯ ಪಾಲಕರ ದೈಹಿಕ ಪರೀಕ್ಷೆಯಲ್ಲಿ ಎರಡು ಹಂತಗಳನ್ನಾಗಿ ಮಾಡ್ತಾರೆ. ಒಂದು ದೈಹಿಕ ತಾಳ್ವಿಕ ಪರೀಕ್ಷೆ ಅಂದ್ರೆ ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್, ಇನ್ನೊಂದು ದೈಹಿಕ ಸಮರ್ಥತೆ ಪರೀಕ್ಷೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತಂದು. ಇಲ್ಲಿ ಮೊದಲನೇದು ದೈಹಿಕ ತಾಳ್ವಿಕ ಪರೀಕ್ಷೆಯಲ್ಲಿ ಪುರುಷ ಅಭ್ಯರ್ಥಿಗಳು ಒಂದ್ ಸಾವಿರದ ಆರುನೂರು ಮೀಟರ್ ಓಟವನ್ನು ಏಳು ನಿಮಿಷಗಳ ಅವಧಿಯಲ್ಲಿ ಪೂರ್ಣಗೊಳಿಸಬೇಕಾಗಿರುತ್ತೆ. ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳು ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳು ಒಂದು ಸಾವಿರ ಮೀಟರ್ ಓಟ ಅಂದ್ರೆ ಒಂದು ಕಿಲೋಮೀಟರ್ ಓಟವನ್ನು ಆರು ನಿಮಿಷಗಳ ಅವಧಿಯಲ್ಲಿ ಪೂರ್ಣಗೊಳಿಸಬೇಕು. ಇಲ್ಲಿ ವಿಶೇಷ ಸೂಚನೆ ಏನಪ್ಪಾ ಅಂದ್ರೆ ದೈಹಿಕ ತಾಳ್ವಿಕ ಪರೀಕ್ಷೆಯಲ್ಲಿ ಅನರ್ಹಗೊಂಡ ಅಂದ್ರೆ ಇದರಲ್ಲಿ ಯಾರು ಫೇಲ್ ಆಗ್ತಾರೋ ಅವರು ಮುಂದಿನ ಆಯ್ಕೆ ಪ್ರಕ್ರಿಯೆಯಿಂದ ಕೈ ಬಿಡಲಾಗುತ್ತದೆ. ಇದು ಒಂದನೇ ಹಂತ. ಇದರಲ್ಲಿ ಏನಾರ ಫೇಲ್ ಆದ್ರೆ ಅಂದ್ರೆ ನೀವು ಆಯ್ಕೆ ಪ್ರಕ್ರಿಯೆಯಿಂದ ಹೊರಗುಳಿಬೇಕಾಗಿತ್ತ. ಇನ್ನು ನೆಕ್ಸ್ಟ್ ಇದರಲ್ಲಿ ಪಾಸ್ ಆದವರಿಗೆ ದೈಹಿಕ ಸಮರ್ಥತೆ ಪರೀಕ್ಷೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತಂದು ನಡೆಸ್ತಾರ. ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಐದು ತರ ಕ್ರೀಡಾ ಚಟುವಟಿಕೆಗಳಿರ್ತವೆ. ಅದರಲ್ಲಿ ನೀವು ಯಾವುದಾದ್ರೂ ಮೂರರಲ್ಲಿ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ತೇರ್ಗಡೆ ಹೊಂದಬೇಕಾಗಿರುತ್ತೆ. ಇಲ್ಲಿ ಹಂಡ್ರೆಡ್ ಮೀಟರ್ ಓಟವನ್ನು ಪುರುಷ ಅಭ್ಯರ್ಥಿಗಳು ಹದಿನೈದು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕಾಗಿರುತ್ತೆ. ಇಲ್ಲಿ ಮಹಿಳಾ ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳು ಹದಿನೆಂಟು ಪಾಯಿಂಟ್ ಐದು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು. ಇನ್ನು ಎತ್ತರ ಜಿಗಿತ high jump one point two zero metre ಪುರುಷ ಅಭ್ಯರ್ಥಿಗಳಿಗೆ, ಇಲ್ಲಿ ಮಹಿಳಾ ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ zero point nine zero metre ಅಂದ್ರೆ ಒನ್ ಮೀಟರ್ ನಿಯರು. ಇಲ್ಲಿ ಏನಿರ್ತಾವ ಅಂದ್ರೆ ನಿಮ್ಗೆ ಎತ್ತರ ಜಿಗಿತ ಆಯ್ತು, ಉದ್ದ ಜಿಗಿತ ಆಯ್ತು, ನೆಕ್ಸ್ಟ್ ಶಾರ್ಟ್ ಪುಟ್. ಇಲ್ಲಿ ನಿಮ್ಗೆ ಮೂರು ಅವಕಾಶಗಳಿರ್ತವೆ. ಒಂದೇ ಅವಕಾಶಕ್ಕೆ ಏನು ಫೇಲ್ ಆದ್ರೂ ಸದ್ಯಕ್ಕೆ ನೀವು ಎರಡು ಮೂರರಲ್ಲಿ ಯಾವ್ದಾದ್ರು ಒಂದರಲ್ಲಿ ಇಷ್ಟು ಮೀಟರ್ಗಿಂತ ಜಾಸ್ತಿ ಹೋದ್ರೆ ನೀವು ಪಾಸ್ ಆಗ್ತೀರಾ. ಇನ್ನು ಉದ್ದ ಜಿಗಿತ long jump three point eight zero metre ಇದು ಪುರುಷ ಅಭ್ಯರ್ಥಿಗಳಿಗೆ. ಇನ್ನು ಮಹಿಳಾ ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ two point five zero metre. ಇನ್ನು ಶಾರ್ಟ್ ಪುಟ್ ಗುಂಡು ಎಸೆತ ಪುರುಷ ಅಭ್ಯರ್ಥಿಗಳಿಗೆ ಎಷ್ಟು ವೇಟ್ ಇರುತ್ತಪ್ಪ ಅಂದ್ರೆ ಗುಂಡು ಹದಿನಾರು ಎಲ್ ಬಿ ಅಂದ್ರೆ ಪೌಂಡಲ್ಲಿ ಲೆಕ್ಕ ಮಾಡ್ತಾರೆ. ಇನ್ನು ಮಹಿಳೆಯರಿಗೆ ಏಟ್ ಎಲ್ ಬಿ. ಅದನ್ನ ಪುರುಷ ಅಭ್ಯರ್ಥಿಗಳು ಎಷ್ಟು ದೂರ ಹೋಗಿಬೇಕಂದ್ರೆ five point six zero metre. ಅದೇ ರೀತಿ ಮಹಿಳಾ ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳು three point seven six metre. ಇನ್ನು ನೆಕ್ಸ್ಟ್ ಫೈವ್ ಎ ಅಲ್ಲಿ ಎಂಟುನೂರು ಮೀಟರ್ ಓಟ, ಇದು ಪುರುಷ ಅಭ್ಯರ್ಥಿಗಳಿಗೆ ಮಾತ್ರ. ಇಲ್ಲಿ ಏನಪ್ಪಾ ಅಂದ್ರೆ ಎರಡು ನಿಮಿಷ ಐವತ್ತು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು. ಈ ಮೇಲಿನ ಐದರಲ್ಲಿ ಯಾವುದಾದ್ರೂ ಮೂರರಲ್ಲಿ ನೀವು ಪಾಸ್ ಆಗ್ಬೇಕಾಗಿರುತ್ತ. ಓಕೆ, ನೆಕ್ಸ್ಟು ಇಲ್ಲೇ ಫೈವ್ ಬಿ ಅಲ್ಲಿ ಟೂ ಹಂಡ್ರೆಡ್ ಮೀಟರ್ ಓಟವನ್ನು ಮಹಿಳಾ ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ನಲವತ್ತು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು. ಸೊ ಇಲ್ಲಿ ಸೂಚನೆಯಲ್ಲಿ ತಿಳಿಸಿದ್ದಾರೆ.
ಅಭ್ಯರ್ಥಿಗಳು ಮುಂದಿನ ಆಯ್ಕೆ ಪ್ರಕ್ರಿಯೆಗೆ ಅರ್ಹತೆ ಹೊಂದಲು ಈ ಮೇಲಿನ ಐದು ವಿವಿಧ ದೈಹಿಕ ಸಮರ್ಥತೆ ಪರೀಕ್ಷೆಗಳ ಪೈಕಿ ಕನಿಷ್ಠ ಮೂರು ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ತೇರ್ಗಡೆ ಹೊಂದತಕ್ಕದ್ದು. ದೈಹಿಕ ಸಮರ್ಥತೆ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದ ಅಭ್ಯರ್ಥಿಗಳನ್ನು ಮಾತ್ರ ಮುಂದಿನ ಆಯ್ಕೆ ಪ್ರಕ್ರಿಯೆಗೆ ಪರಿಗಣಿಸಲಾಗುವುದು. ಇದು ವಿಶೇಷ ಸೂಚನೆ. ಇನ್ನು ನೆಕ್ಸ್ಟ್ ಗಸ್ತು ಅರಣ್ಯ ಪಾಲಕರ ದೈಹಿಕ ಪರೀಕ್ಷೆಗೆ ಹೋಗಬೇಕಾದ್ರೆ ನೀವು ಏನೇನು ಒಂದು ವಿಶೇಷ ಸೂಚನೆಗಳನ್ನು ಪಾಲಿಸಬೇಕಪ್ಪ ಅಂದ್ರೆ, ಇಲ್ಲಿ ನೋಡಿ, ಪುರುಷ ಅಭ್ಯರ್ಥಿಗಳಿಗೆ ಅನ್ವಯವಾಗುವ ಮೇಲ್ಕಂಡ ಎಲ್ಲ ದೈಹಿಕ ತಾಳ್ವಿಕೆ ಹಾಗೂ ದೈಹಿಕ ಸಮರ್ಥತೆ ಪರೀಕ್ಷೆಗಳನ್ನು ಪ್ರತಿ ಪುರುಷ ತೃತೀಯ ಲಿಂಗ ಅಭ್ಯರ್ಥಿಗಳು ಹಾಗೂ ಮಹಿಳಾ ಅಭ್ಯರ್ಥಿಗಳ ಅನ್ವಯವಾಗುವಂತೆ ಈ ಮೇಲ್ಕಂಡ ಎಲ್ಲ ದೈಹಿಕ ತಾಳ್ವಿಕೆ ಹಾಗೂ ದೈಹಿಕ ಸಮರ್ಥತೆ ಪರೀಕ್ಷೆಗಳನ್ನು ಮಹಿಳಾ ತೃತೀಯ ಲಿಂಗ ಅಭ್ಯರ್ಥಿಗಳು ಅನುಸರಿಸತಕ್ಕದ್ದು. ಇದು ಒಂದು ಸೂಚನೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ನೀವು ದೈಹಿಕ ಪರೀಕ್ಷೆ ಅಂದ್ರೆ ಫಿಸಿಕಲ್ ಟೆಸ್ಟಿಗೆ ಹೋಗ್ಬೇಕಾದ್ರೆ ನೀವು ಏನೇನು ದಾಖಲಾತಿಗಳನ್ನ ಒಯ್ಬೇಕಾಗತ್ತಪ್ಪ ಅಂದ್ರೆ, ಒಂದು ಪರೀಕ್ಷೆಗೆ ಹಾಜರಾಗುವ ಮುನ್ನ ಕರೆಪತ್ರದ ಜೊತೆಗೆ ಈ ಕೆಳಕಂಡ ಯಾವುದಾದರೂ ನಿಮಗೇನು ಈಗ ಹಾಲ್ ಟಿಕೆಟ್ ಬಿಟ್ಟಿರ್ತಾರ ಫಿಸಿಕಲ್ ಟೆಸ್ಟ್ದು, ಅದರ ಜೊತೆ ಒಂದು ಸ್ವಯಂ ದೃಢೀಕೃತ ಪ್ರತಿಯನ್ನು ಆಯ್ಕೆ ಪ್ರಾಧಿಕಾರ ಅಥವಾ ನೇಮಕಾತಿ ಪ್ರಾಧಿಕಾರಕ್ಕೆ ನೀಡುವುದು. ಅಂದ್ರೆ ಈ ಕೆಳಗಿಂದ ಯಾವ್ದಾರಾಗಿರ್ಬೋದು, Aadhaar card, passport, driving licence, PAN card, next voter I D, ಈ ಕೆಳಗೆ ಸೂಚಿಸಿದಂಥ ಒಂದು ದಾಖಲಾತಿನ ಯಾವುದಾದ್ರೂ ಒಂದು ಒಯ್ಬೇಕಾಗತ್ತೆ. ಓಕೆ, ಇಲ್ಲಿ ಸ್ವಯಂ ದೃಢೀಕೃತ ಅಂತಂದು ಬಹಳಷ್ಟು ಮಂದಿಗೆ ಕನ್ಫ್ಯೂಷನ್ ಇರುತ್ತೆ. ಸ್ವಯಂ ದೃಢೀಕೃತ ಅಂದ್ರೆ ಸ್ವಯಂ ದೃಢೀಕೃತ ಅಂದ್ರೆ ನಾವು ಆಧಾರ್ ಕಾರ್ಡ್ ಅಥವಾ ಪಾಸ್ಪೋರ್ಟ್ ಏನಾಗಲಿ ಒಂದು ಜೆರಾಕ್ಸ್ ಮಾಡಿಸಿರ್ತೀವಿ, ಅದಕ್ಕೆ ನಮ್ಮ ಸೈನ್ ಅನ್ನು ಮಾಡಿಕೊಂಡು ಹೋಗ್ಬೇಕಾಗಿರುತ್ತೆ. ಅದೇ ಸ್ವಯಂ ದೃಢೀಕೃತ ಪ್ರತಿಯಾಗಿರುತ್ತೆ. ಇನ್ನು ಕರೆಪತ್ರದ ಹಾಲ್ ಟಿಕೆಟ್ ಜೊತೆಗೆ ಆನ್ಲೈನ್ ಎಲೆಕ್ಟ್ರಾನಿಕ್ ಮಾರ್ಗ ಅರ್ಜಿಯ ಜೆರಾಕ್ಸ್ ಪ್ರತಿಯನ್ನು ಸಹ ತರತಕ್ಕದ್ದು. ತಪ್ಪಿದ್ದಲ್ಲಿ ಮೇಲಿನ ಪರೀಕ್ಷೆಗಳಿಗೆ ಹಾಜರಾಗಲು ಅನುಮತಿ ನೀಡಲಾಗುವುದಿಲ್ಲ. ಅಂದ್ರೆ ನೀವೇನು ಅರ್ಜಿ ಸಲ್ಲಿಸಿರ್ತಿರ್ತಲ್ಲ ಆ ಅರ್ಜಿಯ ಒಂದು ಜೆರಾಕ್ಸ್ ಪ್ರತಿಯನ್ನು ಸಹ ತೆಗೆದುಕೊಂಡು ಹೋಗ್ಬೇಕಾಗಿರುತ್ತೆ. ಇಷ್ಟು ನೀವು ಫಿಸಿಕಲ್ ಟೆಸ್ಟ್ಗೆ ಹೋಗ್ಬೇಕಾದ್ರೆ ದಾಖಲಾತಿಗಳನ್ನ ತೆಗೆದುಕೊಂಡು. ಇನ್ನು ಕೊನೆಯದಾಗಿ ಒಂದು ಕೊಟೇಶನ್ ಮೂಲಕ ಈ ವಿಡಿಯೋನ ಅಂತ್ಯಗೊಳಿಸೋಣ. ಕಾಡು ಕಾಡು ಪ್ರಾಣಿಗಳಿಲ್ಲದ ಪರಿಸರವು ಸ್ಮಶಾನಕ್ಕಿಂತಲೂ ಭೀಕರವಾಗಿ ಕಾಣುತ್ತದೆ ಅಂತಂದು ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳ್ತಾರೆ. ಓಕೆ, ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ತಮ್ಮ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಅರಣ್ಯ ಇಲಾಖೆಯ ನೇಮಕಾತಿಗಳಾಗಿರ್ಬೋದು ಅಥವಾ ನೇಚರ್ ರಿಲೇಟೆಡ್ ಯಾವುದೇ ಒಂದು ಇನ್ಫಾರ್ಮೇಷನನ್ನು ಈ ಚಾನಲ್ನ ಮೂಲಕ ನಾವು ವಿಡಿಯೋ ಮಾಡಿ ಬಿಡ್ತೀವಿ. ತಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಸದಾ ಇರಲಿ ಅಂತಂದು ಕೇಳ್ಕೊಡ್ತೀವಿ. ಧನ್ಯವಾದಗಳು.